ಬರ್ತಡೇ ಮಾಡಕ್ಕೆ ಹೋಗಿದಾರ್ರಿ.
ಯಾರು?
ನಮ್ಮ ಅಣ್ಣಾರಿ ಬರ್ತಡೇ ಮಾಡಿ ಬಂದ್ರಿ, ಇವ್ರು ಕೋಕ್ ಬಡ್ದಾರ್ರಿ.
ಹ್ಮ್. ಯಾರು?
ಇವ್ರು ನಮ್ಮ ಅಣ್ಣಾರಿ ಬರ್ಗೊಡ್ಕರಿ ರೀ, ಇವ್ರು ತರಿ ಗುಡ್ಕ ಬಿಡ್ಯಾಕ ಹಿಡ್ದಾರ ಇವ್ರು.
ಹ್ಮ್. ಯಾರು?
ಇವ್ರ ತಳಗಿನಾರ್ರಿ.
ಹ್ಮ್.
ಮತ್ತು ಬೆಳಿ ಬೆ ಹೆಂಗಸ್ರು ಎಲ್ಲ ರೀ, ನಾರಿ ಸಾಲ್ ರೀ, ಮೇರಿ ಸಿದ್ದಪ್ಪ ರೀ, ಒಂದು ನಾಲ್ಕು ಮಂದಿ ಬಡ್ದಾರ್ರಿ.
ಹ್ಮ್. ಹ್ಮ್. ಹ್ಮ್.
ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ. ಸಿದ್ದಪ್ಪ, ಪ್ರಕಾಶ್, ನಾರಿ ಮಹೇಶ್ ರೀ, ಮತ್ತು ಶಾಲಾ ಅದು ಬಂದು ಬಡ್ದ ಚಾಕು ಹಾಕಿದಾರೆ.
ಹ್ಮ್. ಹ್ಮ್. ನಿನ್ ರಾತ್ರಿ ಬಡ್ದಿದ್ರು?
ಬೆಳಿಗ್ಗೆ ರಾತ್ರಿ ಬಡ್ದ ಒಂದು ಹದಿನೈದು ಮಂದಿ ಬಡ್ದಾರ ಕೂಡಿ.
ಹ್ಮ್.
ಬೆಳಿಗ್ಗೆ ನಾಲ್ಕು ಮಂದಿ ಬಂದು ಚಾಕು ಹಾಕಿದಾರೆ.
ಎಲ್ಲಿ?
ಈ ಇಲ್ಲಿ ಹಾಕಿದಾರೆ ರೀ, ಮತ್ತು ಹುಟ್ಟಿಗೆ ಹಾಕಿದಾರೆ ಪಲಾರ್ದಾಗ ರೀ.
ಎಲ್ಲಿ ನಿಮ್ ನಿಮ್ಮ ಅಣ್ಣ ಮನ್ಯಾಗಿದ್ದಾಗ?
ಹಾಂ ಹಾಂ ರೀ, ಮನ್ಯಾಗಿದ್ದ ಬಂದ್ರಿ ಹಾಕಿ ಹೋಗ್ಬಿಟ್ಟಾರ ಅವ್ರು.
ಹ್ಮ್. ಏನ್ ಅನ್ನತ್ತಿದ್ರು ಅವ್ರು?
ಅವ್ರೇನಿಲ್ಲ ರೀ, ತಳ ಕಿವಿ ಗುಡ್ಕ ಗಾಡಿ ಗುಡ್ಕ ಚಾಕು ಹಾಕಿ ಬಿಟ್ಟಾರ ಅವ್ರು.
ಹ್ಮ್.
ಚಾಕು ಹಾಕಿ ನಿಂತಿಲ್ರಿ, ಹೋಗಿಬಿಟ್ಟಾರ ಅವ್ರು.
ಏನ್ ನಿಮ್ಮ ಅಣ್ಣ ಭಾಳ ಇದೈತಿ?
ಹಾಂ ರೀ, ಸೀರಿಯಸ್ ಐತ್ರಿ ಭಾಳ.
ಹ್ಮ್.
ಇಲ್ಲೆಲ್ಲ ಹಾಕಿದಾರೆ, ಇಲ್ಲಿ ವೈಟಿಗೆ ಅದೆಲ್ಲ ಹಾಕಿದಾರೆ.
ಹ್ಮ್. ಏನ್ ಕೆಲಸ ಮಾಡ್ತಿದ್ದ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಏನು ಫ್ಯಾಕ್ಟ್ರಿಗೆ ಹೋಗ್ತಿದ್ರು.
ಫ್ಯಾಕ್ಟ್ರಿ ಹೋಗ್ತಿದ್ದ.
ಹಾಂ ರೀ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ರೆ ಈಗ ಬ್ರೇಕ್ ಕೊಡತ್ತಿಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ರು.
ಹ್ಮ್. ಸುಖ ಸುಮ್ಮನೆ ಇದೆಲ್ಲ.
ಹಾಂ ರೀ.
ಏನು ಊರಾಗ ರೌಡಿ ಜಮದು ಮಾಡ್ತಾರನ ಅವ್ರು?
ಇಲ್ರಿ.
ಅಲ್ಲ, ಅವ್ರು ಹೊಡೆದವ್ರು ಹಿಂಗ್ ಗುಂಡಾಗಿರಿ ಮಾಡ್.
ಹಾಂ ರೀ, ಅವ್ರು ರೌಡಿಜಮ್ ಮಾಡ್ತಾರೆ. ಹಾಂ ರೀ.
ಹ್ಮ್. ನಿಮ್ಮ ಹೆಸರಪ್ಪ?
ನನ್ನ ಹೆಸರು ಕಿರಣ್ ಧ್ರುವಪ್ಪ.
ಅವ್ರು ಬರ್ರಿ, ನೀವು ಬರ್ರಿ.
ಹೋಗ್ಬೇಕ್ರಿ ನಾನು ನಿನ್ನೆ ಬರ್ತಡೇಕ್ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌ ಹೊಡ್ದವ್ ಬ್ಯಾರೆ ಅದಾವ್ರಿ.
ಹ್ಮ್.
ನನ್ನ ಮಗನ ಇವ್ ಕೌ ಹೊಡ್ದಿಲ್ರಿ, ಇವ್ನ ಹುಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ.
ಹ್ಮ್.
ಬಿಡಿ ಅಂತಂದ್ರ ಪ್ರಕಾಶ್ ಸಿದ್ದಪ್ಪ ಮತ್ತು
ಹ್ಮ್. ವಿಶಾಲ್.
ಅಲ್ರಿ ಹ್ಞೂ ಪ್ರಕಾಶ್ ಮತ್ತು ಸಿದ್ದಪ್ಪ ಈ ಸಾಲ ನಾರಿ ಮಹೇಶ್ ನಾರಿ ಇವರೆಲ್ಲರೂ ಕೂಡಿ ನನ್ನ ಮಗನ ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ.
ಹ್ಮ್. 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 ಹ್ಮ್.
ಜಂಬೆ ತಂದಿರು, ತಲ್ವಾರ್ ತಂದಿರು.
ಹ್ಮ್.
ತಂದ ರೋಡ್ನ್ಯಾಗ ಹುಡುಗನ ಹೊಟ್ಟಿ ಹೊಟ್ಟಿ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತು ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಮ್. ಅಂದ್ರೆ ಮರ್ಡರ್ ಮಾಡ್ಬೇಕಂತಾನೆ ಬಂದಿದ್ರು ಅವ್ರು.
ಹ್ಞೂ ಮಾಡೋದು ಮಾಡ್ಬೇಕಂತ ಮಾಡಿ ಮತ್ತೆ ರೀ ಅಲ್ಲಿ ನಾವು ಬೇಯತ್ತನ್ರಿ, ನಾವು ಪ್ರವಾಸ ಹೊಂಟಿದ್ರು. ಹೋಗುವಾಗ ಅಲ್ಲಿ ಬೇ ನನ್ನ ಮಗನ ಕೊಂದ್ರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗೆ ಕೌ ಹೊಡ್ಯಾತಾರ್ರಿ ಅವ್ರು. ಮಹೇಶಿ ನಾರಿ ಇವ್ರಿ ಈ ಸಾಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅಲ್ಲಿ ನಾವು ಬೇಕೋತ್ ಬರೋಗ್ರಿ ಅವ್ರು ಹೆಂಗಸ್ರು ಅಂತಾರು, ಬೇಯ್ ಬ್ಯಾಡ ಬೇಯ್ ಬ್ಯಾಡ ಅಂತ ಕೇಳತ್ತಾರ ಎಲ್ಲಮ್ಮನ ಗುಡಿ ಅಂತ ಇಲ್ಲಿ.
ಬರೀ. ಹ್ಮ್.
ಹ್ಞೂ ಅವ್ರ ಹೆಂಗಸ್ರು ಕೇಳತ್ತಾರ, ಕೊಲ್ಬೇಕಂತ ಬಂದಾರ್ರಿ.
ಅಂದ್ರೆ ಒಟ್ಟು ಗುಂಡಾಗಿರಿನೇ, ಗುಂಡಾಗಿರಿ ಮಾಡ್ಕೊಂಡ್ ಊರಾಗೆಲ್ಲ.
ಗುಂಡಾಗಿರಿನ ಅದಾರ್ರಿ ಅವ್ರು, ಊರಾಗೆಲ್ಲ ಗುಂಡಾಗಿರಿ ಅದಾರ್ರಿ.
ಹ್ಮ್.
ನಿನ್ನೆ ಏನು ಜಗಳ ಇಲ್ರಿ, ಒಟ್ಟ ಬೇರೆದವ್ ಕೌ ಕೊಡಿ ಅಂತಲೇ ನನ್ನ ಮಗನ ಬಡ್ದಾರ್ರಿ ಅವ್ರು.
ಹ್ಮ್.
ನಾನು ನನ್ನ ಯಾಕೆ ಬಿಡೈತಿ ಅವ್ನು ಕೌ ಕೊಡ್ದವ ಅಂತ ಅವ್ನು ಹೇಳಿದನ್ರಿ. ಇಲ್ಲ ಅಂತವ್ರು ಅವ್ನು ಬಡಿಯೋದು ಬಿಟ್ಟು ಇವ್ನು ಬಡ್ದಾರ್ರಿ. ಬಿಡಿಯಾದ ನಾ ಹೋಗಿ ನಸಕ್ಲೆ ಕೇಳ್ತನು ಅಂತ ಹುಡುಗ ಇಲ್ಲಿ ಪ್ಲಾಟ್ದಾಗ ಇತ್ತು ನಸಕ್ಲೆ ಕೇಳೋಣ ಅಂತ ಹೇಳಿದನ್ರಿ.
ಹ್ಮ್.
ನಾ ನಸಕ್ಲೆ ಕೇಳೋಣ ಸಿದ್ದಾಪುರ ಕೂಡ ಫೋನ್ಯಾಗೂ ಮಾತಾಡಿದವ್ರಿ ನಾವು.
ಹ್ಮ್.
ಸಂಜೆ ಬಂದು ನಾವು ಕೇಳ್ತೀವ್ರಿ ಸಿದ್ದಪ್ಪ ಮತ್ತೆ ಜಗಳ ಅದು ಮಾಡಬೇಡ ಅಂತ ಇವಾಗ ಸಿದ್ದಾಪನ್ಗೂ ಹೇಳಿದ ಫೋನ್ಯಾಗ ಮಾತಾಡಿದನ್ರಿ. ಹ್ಞೂ ಯಾಕ ಅಂದಾರ್ರಿ.
ಹ್ಮ್.
ನಾವು ಅಲ್ಲಿ ಇದು ಕರಿಯಾಮ್ನ ಅಲ್ಲಿ ಗಿಡಕ್ಕೆ ಹೋಗಿ ಕೊಡ್ಕ ಗಾಡಿ ಬಿಡ್ಕೊಡ್ಕ ಬಂದು ಜಂಬೆ ಹಾಕಿ ತಲ್ವಾರ್ ತೊಗೊಂಡ್ ಬಂದು ಆ ಹುಡುಗನ ಹಂಗೆ ಮಾಡಿದಾರ ಮಾಡ್ರಿ.
ಹೆಂಗೈತ್ರಿ ಈಗ ಪರಿಸ್ಥಿತಿ ನಿಮ್ಮ ಮಗಂದ?
ಪರಿಸ್ಥಿತಿ ಸೀರಿಯಸ್ ಐತ್ರಿ, ತ ಏನು ಗ್ಯಾರಂಟಿ ಕೊಟ್ಟಿಲ್ರಿ, ಗ್ಯಾರಂಟಿ ಇಲ್ರಿ.
ಹೌದಾ? ಇಂಥವ್ರಿಗೆಲ್ಲ ಬಿಡಬಾರ್ದು ಹಂಗೆ.
ಹ್ಞೂ ರೀ, ಇಂಥವ್ರಿಗೆ ಹೆಂಗೆ ಬಿಡುತ್ರಿ?
ಹ್ಮ್. ನಿಮ್ಮ ಹೆಸರು ಹೇಳ್ರಿ ಅವ್ವ.
ಕಮಲವ್ವ ಸಗ ಸಗಣಿ ರೀ.
ಹಾಂ.